ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಕರ್ನಾಟಕ ಇದರ ರಾಜ್ಯ ಸಂಚಾಲಕರಾದ ಜಯಾನಂದ ಪೆರಾಜೆ ಅವರಿಗೂ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಕೊಳ್ಚಪ್ಪೆ ಗೋವಿಂದ ಭಟ್ರವರಿಗೂ ಹಾಗೂ ಕಥಾಬಿಂದುವಿನ ಪ್ರದೀಪ್ ಕುಮಾರ್ ಸರ್ ಅವರಿಗೂ ಹಾಗೂ ಸಹೃದಯ ಶಿವಾನಂದ ಬೇಕಲ್ರವರಿಗೂ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು shantha puttur ಮಾಡುವ ಪ್ರೀತಿಪೂರ್ವಕ ನಮನಗಳು. ಇಂದಿನ ಕವಿಗೋಷ್ಠಿ ಮನೆ ಮನೆ ಕನ್ನಡ ಜಾಗೃತಿ ಅಭಿಯಾನ. ನಾನು ಭಜನಾ ಮಂಡಳಿಯಲ್ಲಿದ್ದೇನೆ. ಅಲ್ಲಿ ಒಂದು 62 ಮಂದಿ ನಾವು ಸದಸ್ಯರಿದ್ದೇವೆ. ನಾವು ವಾರ ವಾರ ಮನೆ ಮನೆ ಭಜನೆಯನ್ನ ಮಾಡ್ತೇವೆ. ಈಗ ಡಾಕ್ಟರ್ ವಾಮನ್ ರಾವ್ ಬೇಕಲ್ರವರೊಂದು ವಿನೂತನ ಕಾರ್ಯಕ್ರಮ, ಸಾಹಿತ್ಯವನ್ನ ಕನ್ನಡ ಜಾಗೃತಿ ಅಭಿಯಾನದ ಮೂಲಕ ಮನೆ ಮನೆಗೆ ತಲುಪಿಸುವಂತಹ ಒಂದು ಉತ್ತಮ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಪದಾಧಿಕಾರಿಗಳೆಲ್ಲ ಕೈ ಜೋಡಿಸ್ತಾ ಇದ್ದಾರೆ. ಹಾಗೆ ಅನಿತಾ ಶೆಣೈರವರ ಮನೆಯಲ್ಲಿ ಪ್ರಥಮವಾಗಿ ಆಗ್ತಾ ಇರೋದು ನಮಗೆ ಸಂತೋಷದ ವಿಷಯ. ನಾವು ಮಾತಾಡ್ತೇವೆ ಬೇರೆ ಬೇರೆ ಕಡೆ ಹೋದಾಗ ಅನಿತಾ ಶೆಣೈಯವರು ಎಲ್ಲ ಕಡೆ ಕೂಡ ಬರ್ತಾರೆ. ಎಷ್ಟು ದೂರದಲ್ಲಿ ಕಾರ್ಯಕ್ರಮ ಸಾಹಿತ್ಯದ್ದು ಇದ್ರೂ ಕೂಡ ಅವರು ಪ್ರೀತಿ ಇಟ್ಟು ಬರ್ತಾರೆ. ಇವತ್ತು ಅವರ ಮನೆಗೆ ಬರುವಂತಹ ಸುಯೋಗ, ಈ ಭಾಗ್ಯ ನಮಗೆಲ್ಲ ಡಾಕ್ಟರ್ ವಾಮನ್ ರಾವ್ ಬೇಕಲ್ರವರು ಈ ಒಂದು ಕಾರ್ಯಕ್ರಮವನ್ನು ಮಾಡುವ ಮೂಲಕ ಆಗಿದೆ ಅನ್ನುವಂಥದ್ದು ಅತ್ಯಂತ ಸಂತಸವನ್ನ ನೀಡಿದೆ. ಇಲ್ಲಿ ವೇದಿಕೆಯಲ್ಲಿ ನನಗೆ ಆ ಕವಿಗೋಷ್ಠಿಯ ಅಧ್ಯಕ್ಷತೆ ಒಂದು ಸಾಂಕೇತಿಕವಾಗಿ ಬೇಕು ಹಾಗೆ ಇದ್ದೇನೆ ನಾನು. ಗುರುಗಳಾಗಿ ಇದ್ದಾರೆ ಕೆಲವರು ನನಗೆ, ಹಾಗೆ ಮಾರ್ಗದರ್ಶಕರಾಗಿ ಕೂಡ ಇದ್ದಾರೆ, ಪ್ರೋತ್ಸಾಹಕರಾಗಿ ಕೂಡ ಇದ್ದಾರೆ. ಎಲ್ಲರ ನಡುವೆಯಲ್ಲಿ ನಾನೀಗ ವಾಡಿಕೆಯ ಹಾಗೆ ಅಧ್ಯಕ್ಷೆಯ ನೆಲೆಯಲ್ಲಿ ನಾನು ಕವನವನ್ನ ಸ್ವಲ್ಪ ಮಟ್ಟಿಗೆ ಹೇಳಬೇಕಾಗಿದೆ. ಯಾಕಂತ ಹೇಳಿದ್ರೆ ಹೇಳಬೇಕಾಗ್ತದೆ ಹೇಗೆ ಆಗಿದೆ ಅನ್ನೋದನ್ನ ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳ್ಬೋದು. ಕವಿಗೋಷ್ಠಿ ಅಂತ ಹೇಳಿದ ಕೂಡಲೇ ಕವಿಗಳಿಗೆ ಖುಷಿ ಆಗ್ತದೆ, ಓ ನಮಗೆ ಕರೆ ಬಂದಿದೆ ಅಂತ ಹೇಳಿ ಅವರಿಗೆ ಎಲ್ಲಿಲ್ಲದ ಖುಷಿ ಆಗ್ತದೆ. ಖುಷಿ ಆದ ಕೂಡಲೇ ಅವ್ರು ಏನ್ ಮಾಡ್ತಾರೆ, ಸುಮ್ಮನಿರುವುದಿಲ್ಲ. ಏನ್ ವಿಷಯ ಕೊಟ್ಟಿದ್ದಾರಾ ಆ ವಿಷಯದಲ್ಲಿ ಕವನ ಬರೆಯುವ, ಕವನ ಬರೆದು ಬರೆದು ಕೆಲವರು ತಿದ್ದಿ ತೀಡಿ ತಿದ್ದಿ ತೀಡಿ ಚಂದ ಮಾಡಿ ಇವತ್ತು ತಂದಿದ್ದಾರೆ ಎಲ್ಲರೂ. ಕೆಲವರು ಇಲ್ಲಿ ಆಶು ಕವಿಗಳಿದ್ದಾರೆ, ಕೆಲವರು ನಮ್ಮ ಜಯಾನಂದ ಪೆರಾಜೆಯವರಂತವ್ರು ಇವತ್ತು ಈಗ ಈಗ ಇಲ್ಲಿಯೇ ಕೂತು ಬರೆದವರು ಕೂಡ ಇದ್ದಾರೆ. ಹಾಗೆ ಒಂದು ಕವನ ಬರೆದ ಮೇಲೆ ಅದಕ್ಕೊಂದು ಪ್ರಸ್ತುತಪಡಿಸಲಿಕ್ಕೆ ವೇದಿಕೆ ಬೇಕು. ಆ ಒಂದು ವೇದಿಕೆ ಇವತ್ತು ಈ ಮನೆಯಲ್ಲಿ ಒಂದು ಸಿಕ್ಕಿದೆ ಅನ್ನುವಂಥದ್ದು ಖುಷಿ. ಕವನ ಬರೆಯಲಿಕ್ಕೆ ಇದು ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಇವರು ನೋಡಿ ಈ ಒಂದು ಆ ವೇದಿಕೆಯಲ್ಲಿ ಒಂದು ಕವನವನ್ನ ಎಷ್ಟು ಸುಂದರವಾಗಿ ಪ್ರಸ್ತುತಪಡಿಸಿದ್ರು. ಇದು ನಮಗೆ ಸಿಕ್ಕಿರುವಂತಹ ಒಂದು ಬಹುಮಾನ, ಇದು ನಮಗೆ ಸಿಕ್ಕಿರುವಂತಹ ಒಂದು ಉಡುಗೊರೆ ಅಂತ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಹೇಳ್ಬೋದು ಅಂತ.
ಹಾಗೆ ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಕಾಸರಗೋಡು ಹಾಗೂ ಕನ್ನಡ ಭವನದವರು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಮೂಲಕ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಕನ್ನಡ ನುಡಿ ಅದು ವಿಜೃಂಭಿಸಲಿದೆ ಅಲ್ವಾ? ಹಾಗೆ ಈ ಎಲ್ರಿಗೂ ಕೂಡ ಇದು ಪ್ರೇರಣೆಯನ್ನ ದೊರೆತಿದೆ. ನೋಡಿ, ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ, ಎಲ್ಲರೂ ಕೂಡ ನೋಡ್ತಾರೆ. ನೋಡಿ ಆಮೇಲೆ ಅವರು ಅದನ್ನು ಮಾಡಬೇಕು, ನಾವು ಬರಿಬೇಕು ಅನ್ನುವಂತಹ ಒಂದು ಅನುಕರಣೆಯನ್ನು ಕೂಡ ಮಾಡ್ತಾರೆ, ಅನುಸರಿಸ್ತಾರೆ ಕೂಡ. ಅದೊಂದು ಅದಕ್ಕೂ ಅವರಿಗೆ ಅದು ಪೂರಕ ಕೂಡ ಅಂತ ಹೇಳ್ಬೋದು. ಹಾಗೆ ಎಲ್ಲ ಕವಿಗಳು ತಮ್ಮ ಭಾವನೆಗಳನ್ನ, ಅನುಭವಗಳನ್ನ, ಆಲೋಚನೆಗಳನ್ನ ಪದಗಳ ಮೂಲಕ ಅವರು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲ ಅವರವರ ಕವನಗಳಿಗೆ ಬೇರೆ ಬೇರೆ ಅರ್ಥಗಳು ಇರಬಹುದು. ಕವನ ಒಂದು ಇದ್ರೆ ಹಲವರು ಹಲವು ಅರ್ಥಗಳಲ್ಲಿ ಅರ್ಥೈಸಿಕೊಳ್ಬಹುದು. ನಾನು ಹೇಗೆ ಅರ್ಥೈಸಿಕೊಂಡಿದ್ದೇನೆ ಅನ್ನೋದನ್ನು ನಾನು ಕವಿಗೋಷ್ಠಿಯ ಅಧ್ಯಕ್ಷ ನೆಲೆಯಲ್ಲಿ ಹೇಳಬಲ್ಲೆ ಅಷ್ಟೇ. ಅದು ನನ್ನ ಅನಿಸಿಕೆ ಆಗಿರ್ತದೆ. ನಾವು ನಮ್ಮ ನೆಲೆಯಲ್ಲಿ ಮಾತ್ರ ವಿಶ್ಲೇಷಣೆಯನ್ನ ಮಾಡಬಹುದು. ಕವಿಗಳಿಗೆ ಹೆಚ್ಚು ಅಧ್ಯಯನಶೀಲರಾಗಬೇಕು. ಹಾಗೂ ಬರೀ ಕವನ ಬರೆಯೋದು ಮಾತ್ರ ಅಲ್ಲ, ನಮ್ಮ ಪ್ರದೀಪ್ ಕುಮಾರ್ ಸರ್ ಸುಮಾರು ಕಾದಂಬರಿಗಳನ್ನ ಬರೆದಿದ್ದಾರೆ. ಹಾಗೆ ಅನೇಕ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನ ಬರಿಬೇಕು. ಅದು ಕಾದಂಬರಿ ಇರ್ಬೋದು, ನಾಟಕ ಇರ್ಬೋದು, ಬೇರೆ ಬೇರೆ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನ ಬರೆಯುವ ಕಡೆ ಕೂಡ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು ಅನ್ನೋದನ್ನ ನಾನು ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೇನೆ. ಇವತ್ತಿನ ಕವನಗಳ ಬಗ್ಗೆ ಹೇಳೋದಾದರೆ.